Hi, hello, welcome to my channel Kumuda Lokesh. ನಾನು ನಿಮ್ಮ ಕುಮುದ. ನಾನಿವತ್ತು ಮಡವಿನಕುಡಿಗೆ ಹೋಗಿದ್ವಿ. ನಿನ್ನೆ ಊರಿಗೆ ಬಂದಿದ್ವಿ ಅಲ್ಲ, ಇವತ್ತು ನಮ್ಮ ಅಜ್ಜಿ ನೋಡ್ಕೊಂಡು ಬರೋಕ್ಕೆ ಅಂತಂದು ಮಡವಿನಕುಡಿಗೆ ಬಂದ್ವಿ. ಅಜ್ಜಿ ಮಡವಿನಕುಡಿಲಿರೋ ಹೊಸ ಮನೆ, ಈಗ ನಮ್ಮ ಮಾಮ ಅವ್ರು ಕಟ್ಟಿದ ಹೊಸ ಮನೆ, ಅಲ್ಲೇ ಇದ್ದರು ಒಂದು ತಿಂಗಳಿಂದನೂ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಣ, ಊರಿಗೆ ಬಂದಿದ್ನಲ್ಲ ಅಲ್ಲಿಂದ ಹತ್ತಿರ ಅಂಥೇಳಿ ನಾನು ಇಲ್ಲಿಗೆ ಬಂದೆ. ಅಜ್ಜಿ ಮನೆ ಹತ್ರ ಬಂದೆ. ನಮ್ಮ ಅಜ್ಜಿ ಹೂವು ಕಟ್ಕೊಂಡು ಕೂತಿದ್ದಾರೆ ನೋಡಿ. ಎದುರುಗಡೆ ಒಂದು ಗಿಡ ಇತ್ತು ಅಂತ ಹೇಳಿ ಕನಕಾಂಬ್ರದ ಹೂವು ತೊಗೊಂಡು ಬಂದು ಕಟ್ತಾ ಇದ್ದಾರೆ. ಹೆಂಗೆ ಕಟ್ಟಿದ್ದಾರೆ ನೋಡಿ, ಅವ್ರಿಗೆ ಕಟ್ಟಕ್ಕೆ ಬರಲ್ಲ ಅಂತೂ ಏನೋ ಪ್ರಯತ್ನ ಮಾಡಿ ಒಂದಷ್ಟು ಹೂವನ್ನ ಕಟ್ಟಿದ್ರು. ನಾನು ಹೋದ ತಕ್ಷಣ ಶಾಕ್ ಅಜ್ಜಿಗೆ. ನಾನಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ ಅವ್ರಿಗೆ, ಚಿಕ್ಕದ್ರಿಂದನೂ ಅಷ್ಟೇ, ಎಲ್ಲರಿಗಿಂತನೂ ಚೂರು ಪ್ರೀತಿ ಜಾಸ್ತಿ ನಾನಂದರೆ ಮತ್ತು ನನ್ನ ಮಕ್ಕಳಂದರೆ. ಮಾಡಿ ಕಟ್ತಾ ಇತ್ತು. ನನ್ನ ನೋಡಿದ ತಕ್ಷಣ ಸೈಡ್ಗೆ ಹಾಕ್ತಾ, ಚೆನ್ನಾಗಿ ಕಟ್ಟಿರಲಿಲ್ಲ, ಹಿಂಗೆ ಹಿಂಗೋ ಕಿತ್ತೋಗೋ ಥರ ಎಲ್ಲ ಕಟ್ಟಿ ಕಿತ್ತು, ಅದು ಇನ್ನು ಉಳ್ದಿದ್ದನ್ನು ನಾನು ಆಮೇಲೆ ಕಟ್ಟಿದೆ. ಖುಷಿ ಆಯಿತು ಅಜ್ಜಿಗೇ, ಖುಷಿ ಆಯಿತು ಬಂದ್ರಲ್ಲ ಹೆಂಗೋ ಅಂತ. ಅಡುಗೆನೇ ಮಾಡ್ಕೊಂಡು ಊಟ ಮಾಡಿರಲಿಲ್ಲ. ನಾನು ಹೋಗ್ತಾ ಹಣ್ಣು, ಮಾವಿನ ಹಣ್ಣು ಮತ್ತು ಆರೆ ಮೂಸಂಬಿ ಎಲ್ಲ ತೊಗೊಂಡೋಗಿದ್ದೆ, ಜ್ಯೂಸು ರಸ್ಕೆಲ್ಲ. ನಾನು ಅಡುಗೆನೇ ಮಾಡಿರಲಿಲ್ಲ ಅಂದ್ಬಿಟ್ಟು ಮಾಡು ಏನಾದರೂ ಅಂತ ಹೇಳ್ತು. ನಾನು ಸದ್ಯಕ್ಕೆ ಈಗ ಮಾಡೋ ತನಕ ಇರಲಿ, ನೀನು ಇದನ್ನು ತಿನ್ನು ಅಂತ ಹೇಳಿ ಐಸ್ ಕ್ರೀಮೆಲ್ಲ ತೊಗೊಂಡೋಗಿದ್ದೆ. ಐಸ್ ಕ್ರೀಮೆಲ್ಲ ಕೊಟ್ಟೆ, ತಿಂದರು. ಹಣ್ಣು ಸುಲ್ದು ಕೊಟ್ಟೆ, ಜ್ಯೂಸ್ ಕೊಟ್ಟೆ, ಮಾವಿನ ಹಣ್ಣು ಕಟ್ ಮಾಡಿಕೊಟ್ಟೆ, ಎಲ್ಲ ತಿಂದು ಯಾಕೋ ತುಂಬ ವೀಕ್ ಆಗೋರೆ, ಮನೇಲಿ ಒಬ್ಬರೇ ಇರ್ತಾರಲ್ಲ ಅದಕ್ಕೆ ಅಂತ ಅನಿಸುತ್ತೆ, ತುಂಬ ವೀಕಾಗಿದ್ದರು. ಇಲ್ಲಿ ಬೆಂಗಳೂರಲ್ಲಿ ಇದ್ದಷ್ಟು ಆ್ಯಕ್ಟಿವ್ನೆಸ್ ಇಲ್ಲ. ಅಜ್ಜಿ ಎಷ್ಟು ಆ್ಯಕ್ಟಿವು, ಈ ವಯಸ್ಸಲ್ಲಿ ಅವರು ಎಷ್ಟು ಚೆನ್ನಾಗಿ ಓಡಾಡ್ತಿದ್ರು ಊರಿಗೆ ಅಲ್ಲಿಗೆ ಇಲ್ಲಿಗೆ ಅಂದ್ಕೊಂಡು. ಬೆಂಗಳೂರಿಂದ ಅವರೊಬ್ಬರೇ ಬರೋರು, ನಾವು ಹೋದ್ರೂ ಲೇಟ್ ಆಗ್ತಿತ್ತೋ ಏನೋ, ಅವರಂತೂ ತುಂಬ ಚೆನ್ನಾಗಿ ಓಡಾಡೋರು. ಎಲ್ಲೂ ಭಯ ಪಟ್ಕೊಳ್ದಿರ ಬರೀ ಅಡ್ರೆಸ್ ಒಂದು ಕೊಟ್ಟರೆ ಸಾಕಿರ್ತಿತ್ತು, ಆರಾಮಾಗಿ ಊರಿಗೋಗಿ ಬರ್ತಾಯಿದ್ರು. ಅಷ್ಟು ಆ್ಯಕ್ಟಿವ್ ಆಗಿದ್ದಿದ್ದ ಅಜ್ಜಿ ಯಾಕೋ ಈ ನಡುವೆ ಸ್ವಲ್ಪ ಡಲ್ ಆಗಿದ್ದಾರೆ ಅಂತ ಅನ್ನಿಸ್ತು. ನಾವು ಬಿಟ್ಟೋಗಿ ಒಂದು ತಿಂಗ್ಳಿಗೆ ಇವತ್ತು ಬಂದು ನೋಡ್ತಿರೋದು. ಒಂದು 15 ದಿನ 20 ದಿನ ಅಂತೂ ಆಗಿದೆ. 20 ದಿನಕ್ಕೆ ಸಿಕ್ಕಾಪಟ್ಟೆ ಡಲ್ ಅನ್ನಿಸ್ತಾ ಇತ್ತು. ಇದು ಮನೆ, ಈ ದೊಡ್ಡ ಮನೇಲಿ ಅವರೊಬ್ಬರೇ ಇರೋದಲ್ವ, ಹಾಗಾಗಿ ಏನಾದರೂ ಆ ಥರ ಆಗ್ತೈತೇನೋ ಅಂದ್ಕೊಂಡು ಸುಮ್ಮನಾದ್ವಿ. ಮತ್ತು ಕಿತ್ತಲೆ ಮೂಸಂಬಿ ಹಣ್ಣು ಸುಲ್ದಿಕ್ಕಿದ್ನಲ್ಲ ಅದನ್ನು ತಿಂದರು. ಮನುಷ್ಯಂಗೆ ಏನೇ ಇರಲಿ, ಏನಾದರೂ ದುಡ್ಡು ಎಷ್ಟಾದ್ರು ಇರಲಿ, ಆಸ್ತಿ ಎಷ್ಟಾದ್ರು ಇರಲಿ, ಹೊಟ್ಟೆ ತುಂಬ ಊಟ ತಾನೇ ನಾವು ಮುಖ್ಯವಾಗಿ ಕೇಳೋದು. ಅವ್ರು ಊಟನೇ ಅಡುಗೆನೇ ಮಾಡ್ಕೊಂಡು ತಿಂದಿರಲಿಲ್ಲ ಬೆಳಗ್ಗೆಯಿಂದನೂ. ಆಮೇಲೆ ಮಾತಾಡಿಸ್ಕೊಂಡೆಲ್ಲ ತಿನ್ನಿಸಿ ಅಡುಗೆ ಮಾಡು ಅಂದರು. ಇನ್ನೇನು ನಾನು ಮಾಡಿದ್ರು ಅವ್ರೇನು ತಿನ್ನಲ್ಲ, ಸುಮ್ಮನೆ ಸಂಜೆ ಮಾಡ್ಕೊತೀನಿ ಬಿಡು ಅಂತ ಅಂದ್ಬಿಟ್ಟು ಮಾಡ್ಕೊ ಅಂತ ಹೇಳ್ಬಿಟ್ಟು ಏನೂ ಇರಲಿಲ್ಲ ಅಲ್ಲಿ ಮಾಡೋಕ್ಕೂ ಕೂಡ. ಅಲ್ಲಿ ನಮ್ಮ ರಿಲೇಷನ್ ಒಬ್ಬರಿದ್ದರು, ಅವರು ನಾವು ಸಾಂಬಾರು ಕೊಡ್ತೀವಿ, ಊಟ ಕೊಡ್ತೀವಿ ಹೋಗು ಅಂದರು. ಸರಿ ಅಂಥೇಳಿ ನಾನು ಹೊರಟು ಬಂದೆ. ಈ ಕಡೆ ಹೋದರೆ ನಮ್ಮ ಮಾಮಂದು ಇನ್ನೊಂದು ಮಾಮನ ಮನೆ ಇದೆ ನೋಡಿ, ಇಷ್ಟು ಫ್ರೀಯಾಗಿ ವಿಶಾಲವಾಗಿದೆ ಮನೆ. ಇಲ್ಲೆಲ್ಲ ಇನ್ನೂ ಒಂದಷ್ಟು ಜಲ್ಲಿ ಕಲ್ಲುಗಳೆಲ್ಲ ಹಂಗೆ ಇದೆ.
ನೆಕ್ಸ್ಟ್ ಏನಾದರೂ ಕಟ್ತಾರೋ ಏನೋ ಗೊತ್ತಿಲ್ಲ, ಒಟ್ಟು ಇದೆ. ಆಮೇಲೆ ನಾವು ಮುಂದೆ ಬಂದಮೇಲೆ ಗೇಟೇ ಹಾಕ್ಕೊಂಬಂದಿಲ್ಲ ಅಂತೇಳಿ ವಾಪಸ್ ಹೋಯ್ತು, ವಾಪಸ್ ಹೋಗ್ತಾಯಿತ್ತು. ಮತ್ತೆ ಹೋಗಿ ಗೇಟ್ ಲಾಕ್ ಮಾಡಿಕೊಂಡು ಆ ನಾಯಿ ಹೋಗಿತ್ತು ಒಳಗಡೆ, ಅದನ್ನೆಲ್ಲ ಓಡಿಸ್ಬಿಟ್ಟು. ಅಜ್ಜಿಗೆ ಗೊತ್ತಾಗಲ್ಲ, ಒಂಥರ ಅವ್ರಿಗಾಗಲೇ 75-80 ವರ್ಷ ಆಗೋಕ್ಕಾಯ್ತಲ್ಲ, ಸ್ವಲ್ಪ ಅರಳೋ ಮರಳೋ ಅಂತಲೇ ಆಗ್ಬಿಟ್ಟೈತೆ. ಅದರಲ್ಲೂ ಒಂಟಿಯಾಗಿರೋದ್ರಂತೂ ಇನ್ನೂ ಜಾಸ್ತಿ ಹಂಗಾಗುತ್ತೆ. ಅದು ಅಜ್ಜಿನ ಒಳಗಡೆಗೆ ಬಿಟ್ಬಿಟ್ಟು ಬಂದ್ವಿ. ಇಲ್ಲಿ ನಮ್ಮದು ಎರಡನೇ ಮಾಮನ ಮನೆ ಹತ್ರ ಬಂದ್ವಿ. ನೋಡಿ ಇವ್ರು ಹೆಂಗಿದ್ದಾರೆ, ಇವರು 777 ಚಾರ್ಲಿ, ಚಾರ್ಲಿ ನಾಯಿ ಇರೋ ಥರನೇ ಇದೆ ಇದು, ಹಂಗೆ ಇದೆ ನೋಡೋಕ್ಕೆ ಖುಷಿಯಾಗುತ್ತೆ. ಅದನ್ನ ಎಷ್ಟು ಜೋರಾಗಿ ಬೊಗಳತ್ತೆ ಅಂದರೆ ಯಾರು ಮನೆ ಹತ್ರ ಬರೋಂಗಿಲ್ಲ, ಫುಲ್ ಅವಾಜ್, ಅವ್ರು ಕಟ್ಟಾಕಿದ್ದನ್ನು ಬಿಡೋದೇ ಇಲ್ಲ. ಆ ಥರ. ಇದು ನಮ್ಮ ಅತ್ತೆ ಮನೆ, ನಾನು ಹುಟ್ಟಿ ಬೆಳೆದಿದ್ದ ಮನೆ ಇದೇನೆ. ಅವರೇ ನಮ್ಮ ಮಾಮ. ಈ ಮನೆಯಲ್ಲೇ ನಾವುಗಳೆಲ್ಲ ಬೆಳೆದಿದ್ದು, ಚಿಕ್ಕನಿಂದ ಬೆಳೆದಿದ್ದು, 30 ವರ್ಷದ ಹಿಂದೆ. ಆವಾಗಿಂದನೂ ಈ ಮನೆ ಹಿಂಗೆ ಇದೆ, ಅದಕ್ಕೆ ಮುಂಚೆಯಿಂದನೂ ಇತ್ತು. ಇವರೇ ನಮ್ಮ ತಾತ, ನಮ್ಮ ಸರೋಜಿ ಇದ್ದಾರಲ್ಲ ಅವ್ರ ಯಜಮಾನ್ರು, ನಮ್ಮ ತಾತ ಜಯರಾಮೇಗೌಡರು ಅಂತ. ಈ ಮನೆ ಅಂತೂ ನಾವು ಚಿಕ್ಕದ್ರಿಂದ ಅಲ್ಲೇ ಚಿಕ್ಕದ್ರಲ್ಲಿ ಅಲ್ಲೇ ಇದ್ದಿದ್ದರಿಂದ ಇದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಗೆ ಬಂದಾದಮೇಲೆ ಅವ್ನು ನಮ್ಮ ಗುಂಡ ಇದ್ನಲ್ಲ, ಅವನು ನಿನ್ನೆ ಬರ್ತಡೇ ಆಯಿತು ಅಂಥೇಳಿ ಕೇಕ್ ಕೊಟ್ಟ. ನಾವು ಅದನ್ನು ಕೇಕ್ ಕಟ್ ಮಾಡ್ಕೊಂಡು ತಿಂದ್ವಿ. ನಮ್ಮದೇ ಬರ್ತಡೇ ಅನ್ನೋ ಥರ ಖುಷಿ ಖುಷಿಯಾಗಿ ನಮ್ಮ ಸ್ಟೈಲಲ್ಲಿ ನಾವು ಕಟ್ ಮಾಡಿಕೊಂಡು ನಾನು ನನ್ನ ಮಗ ಇಬ್ಬರು ತಿಂದ್ವಿ. ಚೆನ್ನಾಗಿತ್ತು ಕೇಕು ಕೂಡ, ಹನಿ ಕೇಕು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಗಟ್ಟಿನೇ ಇತ್ತದು. ಅದೆಲ್ಲ ಮುಗಿಸಿ ನಮ್ಮ ಅತ್ತೆ ಇದ್ದಾರಲ್ಲ, ಅವರು ಹಪ್ಪಳನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಒಂದು ಸರಿ ಹೋಗಲಿ ಆಯಿತು, ಇನ್ನೇನು ಸುಮ್ಮನೆ ಇನ್ನು ನಾನು ಮಧ್ಯಾಹ್ನನೇ ಬಂದಿದ್ದೀನಿ ಅಲ್ವಾ, ಇನ್ನು ಸಂದು ಸುಮ್ಮನೆ ಇದ್ದರೆ ಟೈಮ್ ವೇಸ್ಟ್ ಆಗುತ್ತೆ ಅಲ್ವಾ, ಅದ್ರ ಬದಲು ಏನಾದ್ರು ಒಂದು ಮಾಡಿಕೊಟ್ರೆ ನೆನಪಾದರೂ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಹಪ್ಪಳ ಮಾಡೋದ್ರಲ್ಲಿ ಸ್ವಲ್ಪ ಫಾಸ್ಟು, ನಾನು ಹಪ್ಪಳ ಮಾಡ್ತೀನಿ, ಸ್ವಲ್ಪ ಬೇಗ ಮಾಡ್ತೀನಿ, ಹಾಗಾಗಿ ಸರಿ ಮಾಡೋಣ ಅಂಥೇಳಿ ನೀರು ಬಿಸಿಗಿಟ್ಟಿದ್ದೀನಿ. ಅವ್ರ ಮನೆ ಅಕ್ಕಿ ಹಿಟ್ಟು ಇರಲಿಲ್ಲ, ತೊಳ್ದು ಹಾಕಬೇಕಿತ್ತು, ಅಕ್ಕಿ ಹಿಟ್ಟಿರಲಿಲ್ಲ. ಹಾಗಾಗಿ ಆವಾಗಲೇ ಇನ್ಸ್ಟೆಂಟಾಗಿ ಮನೆ ಅಕ್ಕಿನ ತೊಗೊಂಡೋಗಿ 2 ಸೇರು ಅಕ್ಕಿ ಪುಡಿ ಮಾಡಿಸ್ಕೊಂಡು ತೊಗೊಬಂದರು. ತೊಗೊಂಡು ಬಂದ ನಮ್ಮ ಗುಂಡ ತೊಗೊಂಬಂದ. ಆಮೇಲೆ ನಾನು ಹಪ್ಪಳ ಮಾಡೋಣ, ಇನ್ನೇನು ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಬೆಟರ್ ಅಲ್ವಾ ಅಂಥೇಳಿ ಮಾಡಿದೆ. ಅವ್ರದ್ದೇ ತೋಟದಲ್ಲಿ ಕರ್ಬೇವಿನ ಸೊಪ್ಪು ನೋಡಿ, ಎಷ್ಟು ದೊಡ್ಡ ದೊಡ್ಡ ಕರ್ಬೇವಿನ ಎಲೆ ಅಂದರೆ ಒಂದೊಂದು ಎಲೆ ಇಷ್ಟಿಷ್ಟು ಅಗಲ ಇದೆ ಅದು. ಫಾರಮ್ಮು, ಇದು ಫಾರಮ್ ಎಲೆ, ಕರಿಬೇವು ಎಲೆನೇ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿತ್ತು. ಅತ್ತೆ ನಮ್ಮ ಅತ್ತೆ ಕಿತ್ಕೊಂಬಂದರು. ಎಲ್ಲ ಹಾಕ್ಬಿಟ್ಟು ಮಾಡಬೇಕಲ್ಲ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಬೇಕಿತ್ತು. ಐಟಮ್ ಎಲ್ಲ ಮನೇಲಿತ್ತು. ಇದನ್ನು ಹೊಲದ ಹತ್ರದಿಂದ ಕಿತ್ಕೊಂಬಂದರು. ಹಸಿಟ್ಟು ಪುಡಿ ಅವ್ನು ಮಾಡಿಸ್ಕೊಂಬರಕ್ಕೆ ಹೋದ. ಎಲ್ಲ ರೆಡಿ ಮಾಡಿ ನಾನೆಲ್ಲ ರೆಡಿ ಮಾಡಿಕೊಂಡೆ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಮಾಡಿದೆ. 2 ಸೇರು ಹಪ್ಪಳ, ಹೆಚ್ಚು ಕಡಿಮೆ 2, 2.5 ಸೇರಷ್ಟು ಹಪ್ಪಳನ ನಾನು ಮಾಡಿದೆ. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಾಯಿತು. ನಿಮಗೆ ಹಪ್ಳದ ವೀಡಿಯೋ ಒಂದ್ಸರಿ ತೋರಿಸ್ತೀನಿ ಹೇಗೆ ಮಾಡೋದು ಹಿಟ್ಟು ಅಂತ. ಈಗ ಸದ್ಯಕ್ಕೆ ಅದೆಲ್ಲ ಕಂಪ್ಲೀಟಾಗಿ ಮಾಡ್ಕೊಂಡಾಯಿತು. ಈಗ ನಾನು ಅದು ಮುದ್ದೆ ತೆಕ್ಕೋತಾ ಇದ್ದೀನಿ. ನಾನು ಫಸ್ಟು ಈ ಥರ ಹಿಟ್ಟನ್ನು ತಿರ್ಗಿಸ್ಕೊಂಬಿಟ್ಟು ಆಮೇಲೆ ಅದು ನೀಟಾಗಿ ಮುದ್ದೆ ಮಾಡ್ಕೊಳ್ತೀವಲ್ಲ ನಾವು. ನಾನು ನಮ್ಮ ಗುಂಡ ಪಾಪ ಅವ್ನು ಏನು ಕೆಲಸ ಮಾಡಿಕೊಡಲ್ಲ, ಮನೆ ಕೆಲಸ ಮಾಡ್ತಾನೇನೋ ಗೊತ್ತಿಲ್ಲ, ಇಲ್ಲಿ ನನಗೆ ಹಪ್ಪಳದ ಉಂಡೆ ಎಲ್ಲ ಕಟ್ಕೊಡ್ತಾ ಇದ್ದಾನೆ ಪಾಪ ಅವನು ಕೂಡ. ಅವನು ನನ್ನ ಮಗ ಇಬ್ಬರು ಮಾಡಿಕೊಟ್ರು.
ಫಸ್ಟು ಉಂಡೆ ಮುದ್ದೆ ಥರ ಮಾಡಿಕೊಂಡು ಬಾಕ್ಸಲ್ಲಿ ಹಾಕ್ಕೋತೀನಿ. ಟೈಟಾಗಿ ಮುಚ್ಚಳ ಹಾಕ್ಕೊಂಡು ಒಂದೊಂದೇ ಮುದ್ದೆನ ತೊಗೊಂಡು ಒತ್ತೋದು. ನಾನು ಮಾಡೋದು ಈ ಥರನೇ ಮಾಡೋದು. ಎಲ್ಲ ತೆಗೆದು ಫಸ್ಟ್ಗೆ ಹೊಂದಿಸ್ಕೋಬೇಕು. ಹಸಿಟ್ಟೆಲ್ಲ ಹಂಗಂಗೆ ಇರುತ್ತಲ್ವ, ಹಾಕಿರೋ ಮಸಾಲೆಗಳನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹಸಿಟ್ಟೆಲ್ಲ ಹೊಂದಿಸ್ಕೊಂಡು ನೀಟಾಗಿ ಉಂಡೆ ಕಟ್ಕೋಬೇಕು. ನೋಡಿ, ಅಲ್ಲಿ ಚಿಕ್ಕ ಪುಟ್ಟ ಹಸಿಟ್ಟಿರುತ್ತಲ್ಲ, ಅದನ್ನು ತೆಗ್ದಾಕ್ಬೋದು. ಇಲ್ಲ ನಾವು ಹಪ್ಪಳ ಒತ್ತೋವಾಗ ಚೆನ್ನಾಗಿ ನಾದ್ಕೋತೀವಲ್ಲ, ಆವಾಗ ಅದು ನೀಟಾಗಿ ಮಿಕ್ಸ್ ಆಗುತ್ತೆ, ಅದೇನು ಪ್ರಾಬ್ಲಮ್ ಆಗೋಲ್ಲ. ಸ್ವಲ್ಪ ಸ್ವಲ್ಪ ಇಷ್ಟ ಅಷ್ಟು ಹಸಿಟ್ಟು ಉಂಡೆ ಆ ಥರದ್ದು ಏನಿದ್ರು ಏನೂ ಪ್ರಾಬ್ಲಮ್ ಆಗೋಲ್ಲ. ಅವನಿಗೂ ಇದೆಲ್ಲ ವಸ್ತು ಕೈ ಸುಡ್ತೈತೆ ಕಣಕ್ಕ ಅಂತ ಇದ್ದ, ಅಂತೂ ಮಾಡಿಕೊಟ್ಟ, ಖುಷಿ ಆಯಿತು. ಎಲ್ಲ ಹೆಲ್ಪ್ ಮಾಡಿಕೊಟ್ಟ, ಒತ್ತಕ್ಕೂ ಹೆಲ್ಪ್ ಮಾಡಿಕೊಟ್ಟ ಅವನು. ಇಷ್ಟು ಕಂಪ್ಲೀಟಾಗಿ ಇಷ್ಟು ಮಾಡಾದಮೇಲೆ ಒತ್ತಕ್ಕಂತ ಕೂತ್ಕೊಂಡ್ವಿ. ಎರಡು ಸೀರೆಗೆ ಹಪ್ಪಳ ಒತ್ತಿದೆ ನಾನು. ಫುಲ್ ಎರಡು ಸೀರೆ, ಒಂದು ಅವ್ರ ಮನೇಲಿ ಎರಡು ಕಡೆಯೂ ಸೀರೆಗಳು ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಹಪ್ಪಳಗಳನ್ನ ಒತ್ತಿದೆ. ಸುಮಾರು 500 ಹಪ್ಪಳ ಆಯಿತು. 500 ಹಪ್ಪಳ ಕೂಡ ನಾನು ನನ್ನ ಮಗ ಒತ್ತಿದ್ವಿ. ಇಬ್ಬರು ಕೂಡ ಒತ್ಕೊ, ಎರಡು ಮಿಷಿನ್ ಇತ್ತು. ನಾನು ಅವ್ನು ನನಗೆ ಮೆದಿಸಿ ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಕೊಟ್ಟ, ನಾನು ಒತ್ತದೆ, ಹಪ್ಪಳ ಒತ್ತದೆ. ನನ್ನ ಮಗ ತೋರಿಸಿರೋದು ಫೇಸು ನೋಡಿ, ಅದು ಒತ್ತಿರೋದು ವೀಡಿಯೋ ಸಿಕ್ಕಿಲ್ಲ. ಪೂರ್ತಿ ಒತ್ತಾದಮೇಲೆ ಈ ಥರ ಇಷ್ಟು ಹಪ್ಪಳನೂ ನಾನು ನನ್ನ ಮಗನೇ ಒತ್ತಿರೋದು. ಎರಡು ಸೀರೆ, ಇದು ಒಂದು ಸೀರೆ ಕಂಪ್ಲೀಟಾಗಿ ಇಷ್ಟು, ಮತ್ತು ಇನ್ನೊಂದು ಸೀರೆ ಆ ಕಡೆ ಹಾಕಿದ್ದೀವಿ. ಇನ್ನೊಂದು ಬ್ಯಾಚ್ ಸೈಡೆಲ್ಲ ಹಿಂದೆಗಡೆ ಇನ್ನೊಂದು ರೋಲಲ್ಲಿ ಇನ್ನೊಂದು ಸೀರೆಗೆ ಹಾಕಿದ್ದೀನಿ. ಎರಡು ಸೀರೆ ಹಪ್ಪಳ ಫುಲ್ ಕಂಪ್ಲೀಟಾಗಿ ಒತ್ತಿದೆ. ಸುಮಾರು 2 ಅವರ್ ಹಿಟ್ಟು ಮಾಡಿ 2 ಅವರ್ಗೆ ಹಪ್ಪಳ ಒತ್ತಿ ಮುಗಿಸ್ತೀವಿ, 500 ಹಪ್ಪಳ. Thank you.